ನಮಸ್ಕಾರ, ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಪ್ರೀತಿಯ ಸ್ನೇಹಿತರೆ, Kannada klike Sulaba ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ವ್ಯಾಕರಣಗಳ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಾವು ಇಂದಿನ ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ಛಂದಸ್ಸಿಗೆ ಸಂಬಂಧಪಟ್ಟಂತೆ ಕಂದ ಪದ್ಯದ ಬಗ್ಗೆ ನೋಡೋಣ. ಛಂದಸ್ಸು ಅಂದರೆ ಏನು? ಪದ್ಯ ರಚನಾ ನಿಯಮಗಳನ್ನು ಛಂದಸ್ಸು ಅಂತ ಹೇಳಿ ಇಲ್ಲಿ ಕರೆಯಲ್ಪಡುತ್ತೆ. ಛಂದಸ್ಸಿನೊಳಗ ಮೂರು ವಿಭಾಗಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಪ್ರಾಸ, ಯತಿ, ಗಣ ಅನ್ನುವಂತಹ ಪರಿಕಲ್ಪನೆಗಳು ಬಹಳ ಪ್ರಮುಖವಾಗಿರ್ತಕ್ಕಂಥವನ್ನ ನಾವು ನೋಡ್ತೀವಿ ಛಂದಸ್ಸಿನಲ್ಲಿ. ಪ್ರಾಸ ಅಂದ್ರೇನು? ಪದ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಪ್ರಾಸ ಅಂತ ಹೇಳಿ ನಾವು ಕರಿತೇವೆ. ಪದ್ಯದ ಆದಿಯಲ್ಲಿ ಇದ್ದರೆ ಅದನ್ನ ನಾವು ಆದಿಪ್ರಾಸ ಅಂತ ಹೇಳ್ತೇವೆ. ಪದ್ಯದ ಮಧ್ಯದಲ್ಲಿ ಇದ್ದರೆ ಅದನ್ನ ಮಧ್ಯಪ್ರಾಸ ಅಂತ ಹೇಳಿ ಕರಿತೇವೆ. ಕೊನೆಯಲ್ಲಿ ಇದ್ರೆ ಅದನ್ನ ನಾವು ಅಂತ್ಯಪ್ರಾಸ ಅಂತ ಹೇಳ್ತೀವಿ. ಅಂದ್ರೆ ಪದ್ಯದ ಪ್ರತಿ ಸಾಲಿನಲ್ಲಿ ಅಕ್ಷರಗಳು ಅಥವಾ ವ್ಯಂಜನಗಳು ಪುನರಾವರ್ತನೆ ಆಗೋದಕ್ಕೆ ನಾವು ಪ್ರಾಸ ಅಂತ ಹೇಳಿ ಕರಿತೀವಿ. ಇನ್ನ ಯತಿ ಅಂದ್ರೇನು? ಕಾವ್ಯವನ್ನು ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನು ಯತಿ ಎಂದು ಕರೆಯಲಾಗಿದೆ. ಇನ್ನು ಮೂರನೇ ಪರಿಕಲ್ಪನೆ ಗಣ. ಗಣ ಎಂದರೆ ಗುಂಪು ಅಥವಾ ಸಮೂಹ. ಇನ್ನು ಈ ಗಣಗಳಲ್ಲಿ ನಾವು ಮೂರು ವಿಧಗಳನ್ನು ನೋಡ್ತೀವಿ: ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಅಂತ ಹೇಳಿ. ಮಾತ್ರಾಗಣ ಅಂದ್ರೆ ಮಾತ್ರೆಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ಮಾತ್ರಾಗಣ ಅಂತ ಹೇಳಿ ಕರಿತೇವೆ. ಈ ಮಾತ್ರಾಗಣಗಳಿಗೆ ಉದಾಹರಣೆಯಾಗಿ ಕಂದಪದ್ಯ, ಷಟ್ಪದಿ, ರಗಳೆ ಈ ಪದ್ಯ ಪ್ರಕಾರಗಳನ್ನ ನಾವು ನೋಡ್ತೇವೆ. ಇನ್ನು ಅಕ್ಷರಗಣ ಅಂತ ಹೇಳಿದ್ರೆ ಅಕ್ಷರಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ಅಕ್ಷರಗಣ ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ವೃತ್ತಗಳು, ಖ್ಯಾತ ಕರ್ನಾಟಕ ವೃತ್ತಗಳನ್ನ ಅಕ್ಷರಗಣದಲ್ಲಿ ನೋಡ್ತೇವೆ. ಇನ್ನು ಅಂಶಗಣ, ಅಂಶಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ಅಂಶಗಣ ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಎಳೆ, ತ್ರಿಪದಿ ಈ ಪದ್ಯ ಪ್ರಕಾರಗಳನ್ನ ನಾವು ನೋಡ್ತೇವೆ. ಇನ್ನು ಮಾತ್ರೆ ಅಂತಂದೇಳಿ ಈ ಒಂದು ಛಂದಸ್ಸಿನೊಳಗ ಅದನ್ನ ನಾವು ಲಘು ಅನ್ನುವಂತಹ ಚಿಹ್ನೆಯಲ್ಲಿ ನೋಡ್ತೇವೆ. ಅಕ್ಷರಗಳ ಉಚ್ಚಾರಣೆ ಮಾಡಬೇಕಾದ್ರೆ ತೆಗೆದುಕೊಳ್ಳುವಂತಹ ಕಾಲಾವಧಿಗೆ ನಾವು ಮಾತ್ರೆ ಅಂತ ಹೇಳಿ ಕರಿತೇವೆ. ಅದರಲ್ಲಿ ಒಂದು ಮಾತ್ರೆ, ಎರಡು ಮಾತ್ರೆ ಅಂತ ನೋಡ್ತೀವಿ. ಹ್ರಸ್ವ ಸ್ವರಗಳಿಗೆ ಒಂದು ಮಾತ್ರೆಯನ್ನು ಬಳಸಿದ್ರೆ ದೀರ್ಘ ಸ್ವರಗಳಿಗೆ ಎರಡು ಮಾತ್ರ ಕಾಲಾವಧಿಯನ್ನು ನಾವು ಬಳಸ್ತೇವೆ. ಇನ್ನ ಈ ಲಘು ಬರುವಂತಹ ಸಂದರ್ಭಗಳು ಯಾವ್ಯಾವು, ಯಾವಾಗ ನಾವು ಪದ್ಯಗಳಲ್ಲಿ ಲಘುವನ್ನು ಬಳಸ್ತೀವಿ ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಹ್ರಸ್ವಸ್ವರ ಹಾಗೂ ಹ್ರಸ್ವಸ್ವರ ಕೂಡಿದ ವ್ಯಂಜನಗಳಿಗೆ ನಾವು ಲಘುವನ್ನ ಬಳಸ್ತೇವೆ. ಇಲ್ಲಿ ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡ್ತಕ್ಕಂತಹ ಈ ಅಕ್ಷರಗಳು ಇವಾಗಿರ್ತವೆ. ಇನ್ನು ಎರಡನೆಯ ಒಂದು ನಿಯಮ, ಲಘು ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ, ಶಿಥಿಲ ದ್ವಿತ್ವದ ಹಿಂದಿನ ಅಕ್ಷರಕ್ಕೆ ನಾವು ಲಘುವನ್ನ ಬಳಸ್ತೇವೆ. ಶಿಥಿಲ ದ್ವಿತ್ವ ಅಂತಂದ್ರೆ ತೇಲಿಸಿ ಉಚ್ಚರಿಸುವುದಕ್ಕೆ ಶಿಥಿಲ ದ್ವಿತ್ವ ಅಂತ ಹೇಳಿ ನಾವು ಕರಿತೀವಿ. ಅಂದ್ರೆ ಒತ್ತಾಕ್ಷರ ಇದ್ರೂ ಕೂಡ ಅದನ್ನ ನಾವು ತೇಲಿಸಿ ಉಚ್ಚಾರಣೆ ಮಾಡಿರ್ತೀವಿ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡಿರ್ತೀವಿ. ಅವಾಗ ಅದಕ್ಕೆ ನಾವು ಲಘುವನ್ನ ಹಾಕಿ ಲಘು ಒಂದು ಮಾತ್ರೆ ಅಂತ ಹೇಳಿನೇ ಪರಿಗಣಿಸ್ತೇವೆ. ಹಾಗಾಗಿ ಅದನ್ನ ನಾವು ಶಿಥಿಲ ದ್ವಿತ್ವ ಅಂತ ಹೇಳಿ ಕರಿತೇವೆ. ಇನ್ನ ಗುರು ಬರುವಂತಹ ಸಂದರ್ಭಗಳು, ಗುರು ಯಾವಾಗ ಯಾವಾಗ ನಾವು ಬಳಸ್ತೇವೆ ಅಂತ ಹೇಳಿದ್ರೆ ದೀರ್ಘಾಕ್ಷರಗಳಿಗೆ ನಾವು ಗುರುವನ್ನ ಬಳಸ್ತೀವಿ. ಎ, ಖೋ ಅನ್ನುವಂತಹ ಈ ಅಕ್ಷರಗಳಿಗೆ ಗುರುವನ್ನ ಬಳಸಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಇನ್ನು ಒತ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ಗುರುವನ್ನ ಬಳಸ್ತೇವೆ. ಅನುಸ್ವರ ಅಥವಾ ವಿಸರ್ಗಗಳಿಂದ ಕೂಡಿದ ಅಕ್ಷರಗಳಿಗೆ ನಾವು ಗುರುವನ್ನ ಬಳಸ್ತೇವೆ. ಶಂಖ, ಪುನಃ ಅನ್ನುವಂತಹ ಈ ಅನುಸ್ವರ ಇರ್ತಕ್ಕಂತಹ ಆ ಶಂ ಅನ್ನುವಂಥ ಅಕ್ಷರಕ್ಕೆ ನಾವು ಗುರುವನ್ನು ಬಳಸಿದ್ದೇವೆ. ವಿಸರ್ಗ ಇರುವಂತಹ ಅಕ್ಷರಕ್ಕೆ ನಾವು ಗುರುವನ್ನು ಬಳಸ್ತೇವೆ. ಇನ್ನು ನಾಲ್ಕನೇ ನಿಯಮ, ವ್ಯಂಜನಾಕ್ಷರದಿಂದ ಕೂಡಿರುವ ಅಕ್ಷರ ಅಂದ್ರೆ ಅರ್ಧ ವ್ಯಂಜನ ಅಂತ ಏನು ಕರ್ಸ್ಕೊಳ್ಳುತ್ತೆ, ಇದು ಪೂರ್ಣ ಒಂದು ಸ್ವರ ಸೇರಿದಾಗ ಪೂ ಸ್ವ ಅಳ್ಳ ಅನ್ನುವಂತಹ ವ್ಯಂಜನಕ್ಕೆ ಅ ಅನ್ನುವಂತಹ ಸ್ವರ ಸೇರಿದಾಗ ಇದು ಪೂರ್ಣ ಅಕ್ಷರ ಆಗುತ್ತೆ. ಆದ್ರೆ ಇದು ಪೂರ್ಣಾಕ್ಷರ ಅಲ್ಲ. ಹಾಗಾಗಿ ಈ ಅರ್ಧ ವ್ಯಂಜನ ಆಗಿರೋದ್ರಿಂದ, ಅರ್ಧಾಕ್ಷರ ಆಗಿರೋದ್ರಿಂದ ಈ ಅಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಗುರುವನ್ನ ಬಳಸ್ತೀವಿ. ಇನ್ನು ಐದನೇ ನಿಯಮ, ಷಟ್ಪದಿಯ ಮೂರು ಹಾಗೂ ಆರನೇ ಸಾಲಿನ ಕೊನೆಯ ಅಕ್ಷರಕ್ಕೆ ನಾವು ಈ ಗುರುವನ್ನ ಬಳಸ್ತೀವಿ. ಈಗ ನಾವು ಕಂದ ಪದ್ಯದೊಳಗ ಎಲ್ಲೆಲ್ಲಿ ಪ್ರಸ್ತಾರ ಹಾಕಿ ಯಾವ ರೀತಿಯ ಗಣವಿಭಾಗ ಮಾಡೋದು ಅನ್ನೋದನ್ನ ನೋಡೋಣ. ಇಲ್ಲಿ ಒಂದು ಪದ್ಯ ಇದೆ, ನಾಲ್ಕು ಸಾಲಿನ ಪದ್ಯ. ಇದನ್ನ ನಾವು ಪೂರ್ವಾರ್ಧ ಉತ್ತರಾರ್ಧ ಅಂತ ಕೂಡ ನೋಡ್ತೇವೆ. ಪದ್ಯದ ಮೊದಲಾರ್ಧ ಭಾಗ ಪೂರ್ವಾರ್ಧ ಆದರೆ ಪದ್ಯದ ಆನಂತರದ ಅರ್ಧ ಭಾಗ ಭಾಗ ಉತ್ತರಾರ್ಧ ಆಗುತ್ತೆ. ಮೊದಲನೇ ಸಾಲು ಚಿಕ್ಕದು, ಮೂರನೇ ಸಾಲು ಚಿಕ್ಕದು, ಅಂದ್ರೆ ಸಮವಾಗಿರ್ತವೆ. ಇನ್ನು ಎರಡನೇ ಸಾಲು ನಾಲ್ಕನೇ ಸಾಲು ಸಮವಾಗಿರ್ತವೆ. ಪರೀಕ್ಷಾ ದೃಷ್ಟಿಯಿಂದ ಎರಡು ಸಾಲುಗಳನ್ನ ಮಾತ್ರ ಕೊಟ್ಟಿರ್ತಾರೆ. ಇಲ್ಲಿ ಒಂದು ನಾಲ್ಕು ಸಾಲಿನ ಕಂದ ಪದ್ಯ ಇದೆ. ಕಾದದಿರೆನ್ ಅಜ್ಜ ಪಾಂಡವರಾದರ್ ಮೇಣ್ ಇಂದಿನೊಂದೇ ಸಮರದೊಳ್ ಆಂ ಮೇಣ್ ಆದೆನ್ ಅದರಿಂದೇ ಪಾಂಡವರ್ಗಾದುದು ಮೇಣ್ ಆಯ್ತು ಕೌರವಂಗ್ ಅವನಿ ತಳಂ ಅನ್ನುವಂತಹ ಈ ರನ್ನ ಬರೆದಂತಹ ಗದಾಯುದ್ಧ ಪದ್ಯದ ನಾಲ್ಕು ಸಾಲುಗಳು. ಈ ರೀತಿ ನಾಲ್ಕು ಸಾಲುಗಳ ಒಂದು ಪದ್ಯ ಕಂದ ಪದ್ಯ ಆಗಿರುತ್ತೆ. ಇನ್ನು ಇದಕ್ಕೆ ನಾವು ಪ್ರಸ್ತಾರ ಹಾಕಿದಾಗ ಆ ಎರಡು ಸಾಲಿನ ಪದ್ಯ, ಅದೇ ರನ್ನನ ಎರಡು ಸಾಲುಗಳಿದಾವೆ ಇಲ್ಲಿ. ರನ್ನನ ಎರಡು ಸಾಲುಗಳಲ್ಲಿ ಆ ಮೊದಲನೇ ಸಾಲು, ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆ, ಪಾಂಡು ಸುತರೊಳಿ ನೆಲನಿದು ಪಾಳ್ನೆಲ ನೆನಗೆ, ದಿನಪಸುತ ನಂ ಕೊಲಿಸಿದ ನೆಲ ನೊಡನೆ ಮತ್ತೆ ಪುದುವಾಳದ ಬೆನೆ ಅನ್ನುವಂತಹ ಒಂದು ಕಂದ ಪದ್ಯದ ಪೂರ್ವಾರ್ಧ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ಪೂರ್ವಾರ್ಧವನ್ನ ನಾವು ನೋಡೋದಾದ್ರೆ ಪ್ರಸ್ತಾರ ಹಾಕಿದಾಗ ನಾಲ್ಕು ಲಘುಗಳಿಗೆ ಒಂದು ಗಣ ಅಂತೇಳಿ ವಿಂಗಡಣೆ ಮಾಡಲಾಗಿದೆ. ನಂತರ ಎರಡನೇ ಗಣ ಲಘು ಗುರು ಲಘು ಇದೆ, ಇದು ಎರಡನೇ ಗಣ. ನಾಲ್ಕು ಲಘುಗಳ ಗಣ ನಾ ಇದು ಒಂದು ಗಣ. ಹೀಗೆ ಮೊದಲನೇ ಸಾಲಿನೊಳಗ ನಾಲ್ಕು ಮೂರ್ಲೆ ಹನ್ನೆರಡು ಮಾತ್ರೆಗಳು ಬರ್ತವೆ. ಎರಡನೇ ಸಾಲಿನಲ್ಲಿ ನಾಲ್ಕು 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 ಐದು ನಾಲ್ಕೈದ್ಲೆ ಇಪ್ಪತ್ತು ಮಾತ್ರೆಗಳು ಎರಡನೇ ಸಾಲಿನಲ್ಲಿ ಬರ್ತವೆ. ಪದ್ಯದ ಕಂದ ಪದ್ಯದ ಪೂರ್ವಾರ್ಧದ ಒಟ್ಟು ಮಾತ್ರೆಗಳ ಸಂಖ್ಯೆ ಮೂವತ್ತೆರಡು ಆಗುತ್ತೆ. ಉತ್ತರಾರ್ಧ ಸೇರಿ ಮೂವತ್ತೆರಡು, ಒಟ್ಟು ಅರವತ್ನಾಲ್ಕು ಮಾತ್ರೆಗಳು ಆಗ್ತವೆ. ಎಸ್ ಎಸ್ ಎಲ್ ಸಿ ಪರೀಕ್ಷಾ ಮಂಡಳಿಯ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ಸಾಲುಗಳನ್ನು ಮಾತ್ರ ಕೊಟ್ಟಿರ್ತಾರೆ ಪರೀಕ್ಷಾ ದೃಷ್ಟಿಯಿಂದ. ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಅಂತ ಹೇಳಿ, ಆ ದೃಷ್ಟಿಯಿಂದ ನಾನು ಇಲ್ಲಿ ಎರಡು ಸಾಲುಗಳನ್ನು ಈ ರೀತಿ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಇದು ಯಾವ ಛಂದಸ್ಸು ಅಂತ ಇಲ್ಲಿ ಕೊಟ್ಟಿದ್ದೇನೆ. ಹೀಗೆ ನಾವು ಕಂದ ಪದ್ಯವನ್ನ ನಾವು ನೋಡ್ತೇವೆ. ಇದರ ಲಕ್ಷಣಗಳು: ಕಂದ ಪದ್ಯವು ನಾಲ್ಕು ಸಾಲುಗಳನ್ನು ಒಳಗೊಂಡಿರುತ್ತದೆ. ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ ಅರವತ್ನಾಲ್ಕು. ಕಂದ ಪದ್ಯದ ಆರನೇ ಗಣ ಜ ಗಣ ಆಗಿರುತ್ತದೆ ಅಥವಾ ನಾಲ್ಕು ಲಘುಗಳುಳ್ಳ ಗಣ ಆಗಿರುತ್ತೆ. ಕಂದ ಪದ್ಯವು ಅರ್ಧ ಸಮವೃತ್ತವಾಗಿದೆ. ಅಂದ್ರೆ ಪದ್ಯದ ಮೊದಲಾರ್ಧ ಹೇಗಿರುತ್ತೋ ಹಾಗೇನೆ ಉಳಿದ ಅರ್ಧ ಭಾಗನೂ ಹಾಗೇ ಇರುತ್ತೆ. ಹಾಗಾಗಿ ಇದನ್ನ ನಾವು ಕಂದ ಪದ್ಯವನ್ನ ಅರ್ಧ ಸಮವೃತ್ತ ಅಂತ ಹೇಳಿ ಕರಿತೀವಿ. ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಕಂದ ಪದ್ಯ ಮತ್ತೆ ಅದರ ಲಕ್ಷಣಗಳು, ನಿಯಮಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಮುಂದೆ ನಾವು ಮತ್ತೆ ಆ, ಮುಂದಿನ ಒಂದು ಆನ್ಲೈನ್ ಪಾಠದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.